Hi hi hello, good evening, welcome back to my channel Sukshavlogs. Welcome back to one more mini vlog friends. ಇದು ಬಂದುಬಿಟ್ಟು ಅಕ್ಷಯ ತೃತೀಯ vlog, mini vlog ಆಗಿರುತ್ತೆ. ನಾನು ಯಾವ ಥರ ಅಕ್ಷಯ ತೃತೀಯ ಸೆಲೆಬ್ರೇಷನ್ ಮಾಡಿದೆ, ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಆ್ಯಕ್ಚುಲಿ ಅಕ್ಷಯ ತೃತೀಯನ. ನಾನು ಮುಂಚೆ ಯಾವಾಗೂ ಜಸ್ಟ್ ಮಾಮೂಲಿಯಾಗಿ ಮನೇಲಿ ಪೂಜೆ ಮಾಡೋದು, ಮತ್ತು ಪ್ರತಿ ವರ್ಷವೂ ಏನಾದರೂ ಒಂದೊಂದು ಸಣ್ಣ ಪುಟ್ಟ ಗೋಲ್ಡು ಸಿಲ್ವರ್ ಏನಾದರೂ ತಗೊಳ್ತಿದ್ವಿ. ಬಟ್ ಈ ವರ್ಷ ಏನು ತಗೊಂಡೆ ಏನು ಅನ್ನೋದನ್ನು ಪ್ರತಿಯೊಂದು ನಾನು ಫುಲ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಫುಲ್ ವ್ಲಾಗಲ್ಲಿ ನಾನು ತಿಳಿಸಿದ್ದೀನಿ. ಮತ್ತು ಇದು ನಾನು ಕುಂಡ ಕೂಡ, ನಾನು ಅಕ್ಷಯ ಕುಂಡ, ಅಕ್ಷಯ ಪಾತ್ರೆ ಅಂತ ನಾವು ಏನು ಹೇಳ್ತೀವಿ ಅದನ್ನು ಕೂಡ ನಾನು ಇದೇ ಟೈ ಈ ವರ್ಷನೇ ಫಸ್ಟು ನಾನು ಅದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದು, ಮಾಡಿದ್ದು ಕೂಡ ಹಬ್ಬನ ನನ್ನ ಅಂದರೆ ಹಬ್ಬದ ಥರನೇ ಸೆಲೆಬ್ರೇಷನ್ನು. ಬಟ್ ನಿಮಗೂ ನೀವು ಕೂಡ ಯಾವ ಥರ ಮಾಡಿದ್ರಿ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಾನು ಫ್ಲೂ ಫುಲ್ಲು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಒನ್ಸ್ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ಅಂತ ಹೇಳ್ತಾ, thank you for watching. See you in the next vlog. Bye bye.